ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಸಂಬಂಧ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲಾಧಿಕಾರಿಗಳ ಜಂಟಿ ಅಧ್ಯಕ್ಷತೆಯಲ್ಲಿ ಚುನಾವಣಾ ಪೂರ್ವಭಾವಿ ಸಭೆ ನಡೆಯಿತು. ಜಿಲ್ಲಾಧಿಕಾರಿಗಳಾದ ಪಿಎನ್ ರವೀಂದ್ರ ಹಾಗೂ ಅಕ್ರಂ ಪಾಷರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅಧಿಕಾರಿಗಳಿಗೆ ಚುನಾವಣೆಗೆ ಸಂಬಂಧಪಟ್ಟಂತಹ ಸೂಚನೆ ಮತ್ತು ತರಬೇತಿಗಳನ್ನು ನೀಡಲಾಯಿತು. ಹಾಗೆ ಚುನಾವಣೆ ಸಂದರ್ಭದಲ್ಲಿ ಪಾಲಿಸಬೇಕಾದ ಕರ್ತವ್ಯಗಳ ಬಗ್ಗೆ ಅಧಿಕಾರಿಗಳಿಗೆ ಸೂಚನೆಗಳನ್ನು ನೀಡಲಾಯಿತು.
ಪರಿಚಯ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ನಮ್ಮ ಕೆಲಸವನ್ನ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ವಿನಿಮಯ ಮಾಡ್ಕೊಳ್ಳೋದು, ಹಂಚ್ಕೊಳ್ಳೋದು ಇದರ ಪ್ರಮುಖವಾದಂಥ ಉದ್ದೇಶ. ಅದೇ ರೀತಿ ಕೋಆರ್ಡಿನೇಷನ್ ಇರಬೇಕು. ಕೆಲವು ವೇಳೆ ನಾವು ಕೋಲಾರ ಜಿಲ್ಲೆಯಲ್ಲಿ ಕಲೆಕ್ಟ್ ಮಾಡೋದಕ್ಕಾಗೋದಿಲ್ಲ. I will depend on my friend, so I will ask. And one ಮಾತನ್ನ ನಾನು ಕ್ಲಿಯರ್ ಮಾಡೋಕೆ ಹೇಳ್ತೀನಿ, ಸುಮಾರು ಕಡೆ ಕೋಆರ್ಡಿನೇಷನ್ ಪ್ರಾಬ್ಲಮ್ ಆಗಿರೋದನ್ನ ನಾನು ನೋಡಿದ್ದೆ. ನಾನು ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ ನಮ್ಮ ಇಬ್ಬರು ಡಿಸಿಗಳು ಜಗಳ ಆಡ್ತಾ ಇದ್ರು. I was in Madikeri. ನಮ್ಮ ಕೊಡಗು ಜಿಲ್ಲೆ ಏನಾಗ್ತಾ ಇತ್ತು, ಮೈಸೂರು ಜಿಲ್ಲೆಗೆ ಬರ್ತಾ ಇತ್ತು. ಮೈಸೂರು ಡಿಸಿನೂ ಕೊಡಗು ಡಿಸಿ ಜಗಳ ಆಡ್ಕೊಳ್ತಾ ಇತ್ತು. ಏ, ಅವನೇನ್ ಹೇಳೋದು, ಇವನೇನ್ ಹೇಳೋದು, ಇವೆಲ್ಲ ಈಗೋ ಕ್ಲಾಶ್. ಸೊ ಈ ವಿಚಾರದಲ್ಲಿ myself and Ravindra batchmates, ನಮ್ಮ ನಾಗೇಶ್ ಇರ್ಬೋದು, ನಿಟ್ಟಾಳಿ ಇರ್ಬೋದು, they all contemporaries. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಈಗೋ ಕ್ಲಾಶ್ ಇಲ್ಲ, ಯಾವುದೇ ರೀತಿಯಾದಂಥ ಆನಂದ ಇಲ್ಲ. ನಮ್ಮಲ್ಲಿ ಪ್ರಾಪರ್ ಕೋಆರ್ಡಿನೇಷನ್ ಇದೆ. ನಾವು ಅರ್ಥ ಆಯ್ತಲ್ಲ? ಸೊ ಇವೆಲ್ಲ ಗೊಂದಲಕ್ಕೀಡು ಮಾಡ್ಕೊಡುತ್ತೆ. ನಾವೆಲ್ಲ ನೋಡಿದೀವಿ ಇದೆಲ್ಲ. ಪ್ರಾಪರ್ ಕೋಆರ್ಡಿನೇಷನ್, ಕಮ್ಯುನಿಕೇಶನ್ ಇಲ್ಲ ಅಂದ್ರೆ that will leads to some other allegations. So ಆದ್ರಿಂದ ಅದನ್ನೆಲ್ಲ ತೆಗೆದಾಕಿ ನಾವು ನಮ್ಮ ಕೆಲಸವನ್ನ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ನಾವು ಕ್ಲಿಯರ್ ಆಗಿದ್ದೀವಿ. ನಮ್ಮ ಏನೇ ಸಮಸ್ಯೆಗಳು ಬಂದ್ರೆ we will talk each other. ನೀವುಗಳು ಅಷ್ಟೇ, ಆರ್ಒಗಳು ಅಷ್ಟೇ, feel free any time. Tahsildars ಇರ್ಬೋದು, ನಮ್ಮ ಟೀಮ್ ಇದ್ದಾರೆ, ನಮ್ಮ IDC ಇದ್ದಾರೆ, ನಾವಿದ್ದೀವಿ. ಸೊ ಏನೇ ಇದ್ರು any time you call me freely, any time ನೀವು ಏನೇ ಮಾತನಾಡಬೇಕಾದ್ರೂ ಹೇಳಿ.